ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನೆಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಪಾರ್ಟ್ 2 ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಗೌರಿ ಹಬ್ಬ ಹೇಗೆ ಮಾಡಿದ್ವಿ ನಮ್ಮ ಮನೆಯಲ್ಲಿ ಅಂತ ತೋರಿಸ್ದೆ. ಈ ವಿಡಿಯೋದಲ್ಲಿ ಗಣೇಶ ಹಬ್ಬಕ್ಕೆ ಹೇಗೆ ಹೇಗೆ ತಯಾರಿ ಮಾಡಿಕೊಂಡೆ, ಹಾಗೆ ಗಣೇಶ ಹಬ್ಬ ಹೇಗೆ ಮಾಡಿದೆ ಅನ್ನೋದನ್ನು ನೋಡೋಣ. ಗಣೇಶ ಹಬ್ಬಕ್ಕೆ ಪ್ರಥಮವಾಗಿ ಪಂಚಾಮೃತ ಅಭಿಷೇಕಕ್ಕೆ ನಾನೆಲ್ಲ ಹಣ್ಣು ಕಟ್ ಮಾಡಿಕೊಂಡು ಹಾಲು ಮೊಸರು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೋದಕ ಇಷ್ಟ ಅಲ್ವಾ, ಅದಕ್ಕೆ ಮೋದಕ, ಅಂಟಿನುಂಡೆ, ರವೆ ಉಂಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಗೆಜ್ಜೆ ವಸ್ತ್ರ ನಾವು ಗೌರಿಗೂ ಇವತ್ತು ಹಾಕಬೇಕು, ಆದ್ದರಿಂದ ಗೆಜ್ಜೆ ವಸ್ತ್ರಗಳು, ಇದು ಕೈ ಕಟ್ಕೊಳ್ಳೋ ದಾರ, ಮತ್ತು ಗೌರಿಗೆ ಗೆಜ್ಜೆ ವಸ್ತ್ರ ಅಲ್ದಂಗೆ ಗಣಪತಿಗೂ ಗೆಜ್ಜೆ ವಸ್ತ್ರ 21 ಎಳೆ ಮಾಡಿ ಕೆಂಪು ವರ್ಣದಲ್ಲೇ ಮಾಡಬೇಕು. ಆದ್ದರಿಂದ ಕೆಂಪೆಲ್ಲ ಹಚ್ಚಿ ಮಾಡ್ಕೊಂಡಿದ್ದೀನಿ. ಮತ್ತು ಗಣೇಶನಿಗೆ ಮುಖ್ಯವಾಗಿ ನಾವು ಜನಿವಾರ ಹಾಕಬೇಕು, ಅದನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ಗಣಪತಿಗೆ ಪತ್ರೆಗಳಂದರೆ ಭಾಳ ಪ್ರೀತಿ, ಆದ್ದರಿಂದ ಎಲ್ಲ ರೀತಿ ಪತ್ರೆ, ಮಾಚಿ ಪತ್ರೆ, ಹೂವಿನ ಪತ್ರೆ, ತುಂಬೆ ಪತ್ರೆ, ಬನ್ನಿ ಪತ್ರೆ, ಕಾಮಕಸ್ತೂರಿ, ಹಾಗೆ ಗರಿಕೆ ಎಲ್ಲ ಈ ಒಂದು ಬುಟ್ಟಿಯಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ಗಣಪತಿಗೆ ನಾವು ಹಣ್ಣುಗಳನ್ನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಏನೇನು ಹಣ್ಣು ಇದರಲ್ಲಿ ಎಲ್ಲ ಹಣ್ಣುಗಳು ಇದ್ದಾವೆ, ಒಂದು 5 ಥರ. ಅದರಲ್ಲಿ ಮುಖ್ಯವಾಗಿ ಗಣಪತಿ ಹಣ್ಣು, ಇದು ಸ್ಟಾರ್ ಫ್ರೂಟ್ ಅಂತ ಕೂಡ ಕರಿತೀವಿ, ತುಂಬ ಇಷ್ಟವಾದಂಥ ಹಣ್ಣು. ಹಾಗೆ ಬೆಲ್ಲ ಹಾಕಿ ನಾವು ಅವಲಕ್ಕಿಯನ್ನು ಸಿದ್ಧತೆ ಮಾಡ್ಕೊಂಡಿದ್ದೀನಿ ನೈವೇದ್ಯಕ್ಕೆ. ಹಾಗೆ ಗಣಪತಿಗೆ ತುಂಬ ಇಷ್ಟವಾಗಿರೋದು ಉಸ್ಲಿ, ಉಸ್ಲಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇನ್ನೂ ಒಂದಷ್ಟು ಪತ್ರೆಗಳನ್ನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ಅಂದರೆ ದವನ, ಹಾಗೆ ಮಾವಿನೆಲೆ, ಹಾಗೆ ಪನ್ನೀರೆಲೆ, ಈ ಒಂದು 3 ಪತ್ರೆಯನ್ನು ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಬಿಲ್ವಪತ್ರೆ, ಬಿಲ್ವಪತ್ರೆ ಕೂಡ ತುಂಬ ಶ್ರೇಷ್ಠವಾದಂಥ ಒಂದು ಪತ್ರೆ, ಈ ಪತ್ರೆ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ತಟ್ಟೆಯಲ್ಲಿ ಒಂದು ಕೆಂಪು ವರ್ಣದ ಪುಷ್ಪ ಅಂದರೆ ರೋಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ತುಂಬೆ ಹೂವು ಹಾಗೆ ಮಂದಾರ ಹೂವು ಅಂತ ಹೇಳ್ತೀವಿ. ಈ ಒಂದು ತುಂಬೆ ಹೂವು ತುಂಬ ಶ್ರೇಷ್ಠ, ಹಾಗೆ ಇದು ಮಂದಾರ ಪುಷ್ಪ ಅಂತ, ಈ ಮಂದಾರ ಪುಷ್ಪ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಇದಾದ ಮೇಲೆ ಶಾವಂತಿಗೆ ಹೂವು, ಶಾವಂತಿಗೆ ಹೂವು, ಆಮೇಲೆ ನೀಲಾಂಬ್ರ ಹೂವು ಒಂದೆರಡೇ ಇದ್ದಿತ್ತು, ಅದನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಈಗ ಅಶೋಕ ಪುಷ್ಪ ನಿಮಗೆಲ್ಲ ತೋರಿಸಿದ್ದೀನಿ ತುಂಬ ಸರಿ. ಅಶೋಕ ಪುಷ್ಪ ಹಾಗೆ ಗಣಪತಿಗೆ ತುಂಬ ಇಷ್ಟವಾಗಿರೋ ಹೂವು ಅಂದರೆ ಈ ಒಂದು ಕಣಗಳೆ ಹೂವು, ಈ ಹೂವನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಇದಾದ ಮೇಲೆ ಅಭಿಷೇಕ ನೋಡೋಣ ಬನ್ನಿ. ಅಭಿಷೇಕಕ್ಕೆ ನಾನು ಬೆಳಗ್ಗೆಯಿಂದಲೇ ಮಾಡೋಣ ಅಂತಂದರೆ ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ಸ್ವಲ್ಪ ಅಭಿಷೇಕನೂ ಕೂಡ ಲೇಟಾಗಿ ಪೂಜೆ ಕೂಡ ಲೇಟಾಗೋಯಿತು. ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಏನು ಫಲ ಅಂತ ಅಂದರೆ ವಿಘ್ನಹರ್ತ ವಿಘ್ನೇಶ್ವರ, ಎಲ್ಲ ಒಂದು ವಿಘ್ನಗಳನ್ನು ನಿವಾರಣೆ ಮಾಡುವಂಥ ಗಣಪತಿ ಏನೇನು ಕೆಲಸ ಕಾರ್ಯಗಳಾಗಬೇಕು ಪ್ರತಿಯೊಂದನ್ನು ಕೂಡ ಗಣೇಶ ಮಾಡಿಕೊಡ್ತಾನೆ. ನೀವು ನಂಬಿದ್ರೆ ಗಣಪತಿಯನ್ನು ನಿಮ್ಮ ಜೊತೆ ಒಂದು ಸ್ನೇಹಿತನಾಗಿ ಇದ್ದು ಎಲ್ಲ ಕೆಲಸನೂ ನಿರ್ವಿಘ್ನವಾಗಿ ಮಾಡಿಕೊಡ್ತಾನೆ.
ಈಗ ನಾವು ಪೂಜೆ ವಿಧಾನ ನೋಡ್ತಾ ಇದ್ದೀವಿ. ಪೂಜೆ ಎಲ್ಲ ಹೇಗೆ ಮಾಡಿದ್ವಿ ನಾವು, 21 ಎಳೆ ಗೆಜ್ಜೆ ವಸ್ತ್ರ ಹಾಕಿದ್ವಿ, ಅದಾದಮೇಲೆ ಜನಿವಾರ ಹಾಕಿದ್ವಿ. ಈ ರೀತಿ ಎಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ಕುಂಕುಮಾರ್ಚನೆ ಇರ್ಬೋದು, ಹಾಗೆ ಗೌರಿಗೂ ಕೂಡ ನಾವು ಇವತ್ತು ಪೂಜೆ ಮಾಡಬೇಕು. ಪತ್ರಾರ್ಚನೆ ಇರ್ಬೋದು, ಪುಷ್ಪಾರ್ಚನೆ ಇರ್ಬೋದು, ಇವೆಲ್ಲವೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಈ ಒಂದು ಗಣಪತಿ ಹಬ್ಬದ ದಿನ ಚಂದ್ರ ದರ್ಶನ ಮಾಡಬಾರ್ದು ಅಂತ ಹೇಳಿ. ಹೇಗೆ ಸಂಕಷ್ಟಹರ ಚತುರ್ಥಿ ದಿನ ಚಂದ್ರ ದರ್ಶನ ಮಾಡಿನೇ ನಾವು ಊಟವನ್ನು ಸೇವಿಸ್ತೀವಿ, ಅಂದರೆ ಫಲಹಾರವನ್ನು ಸೇವಿಸ್ತೀವಿ ರಾತ್ರಿ, ಅದೇ ರೀತಿ ಈ ಒಂದು ಚತುರ್ಥಿಗೆ ನಾವು ಖಂಡಿತವಾಗ್ಲೂ ಚಂದ್ರ ದರ್ಶನ ಮಾಡಬಾರ್ದು. ನೀವು ಯಾರಾದರೂ ಮಾಡಿದರೆ ಅದಕ್ಕೆ ಒಂದು ಪರಿಹಾರ ಇದೆ. ಶಮಂತಕಮಣಿಯ ಕಥೆಯನ್ನು ಓದಿದ್ರೆ ಅಥವಾ ಕೇಳಿದ್ರೆ ಆ ಒಂದು ದೋಷ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಯಾರು ಆದಷ್ಟು ನೋಡಿರಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿದರೆ ಈ ಪರಿಹಾರವನ್ನು ಆಚರಿಸ್ಕೊಳ್ಳಿ. ಅದಾದಮೇಲೆ ನಾವು ಎಲ್ಲ ಪೂಜೆ ಆದಮೇಲೆ ಕೆಂಪು ನೀರಿಂದ ಆರತಿ ಮಾಡಬೇಕು. ದೇವರಿಗೆ ಯಾವತ್ತೂ ಕೆಂಪು ನೀರು ಆರತಿ ಮಾಡಬೇಕಾದ್ರೆ ಅರಿಶಿಣ ಕುಂಕುಮ ಹಾಕಿನೇ ಮಾಡಬೇಕು. ಸುಣ್ಣ ಹಾಕಿ ಮಾಡೋದು ಮನುಷ್ಯರಿಗೆ ಮಾಡಬೇಕಾದ್ರೆ. ಈಗ ಪೂಜೆ ಎಲ್ಲ ಆಗಿ ಇನ್ನು ಮಾರನೇ ದಿನಕ್ಕೆ ನಾವು ಗೌರಮ್ಮನ ಮತ್ತು ಗಣಪತಿನ ಪುನಃ ಕಳಿಸ್ಕೊಡ್ಬೇಕಲ್ವಾ? ಆದ್ದರಿಂದ ಅರಿಶಿನ ಕುಂಕುಮ ಹಚ್ಚಿ ನಾವು ಕಳಿಸ್ಕೊಡ್ಬೇಕು. ಯಾವುದೇ ನಮ್ಮನೆ ಹೆಣ್ಮಕ್ಳು ಬಂದಾಗ ನಾವು ಹೇಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ತೀವೋ ಅದೇ ರೀತಿಯಾಗಿ ದೇವರಿಗೂ ಕೂಡ ನಾವು ಕೊಟ್ಟು ಕಳಿಸ್ಬೇಕಾಗತ್ತೆ. ಈಗ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಹಚ್ಚಿದ್ದಾಯಿತು. ಈಗ ಗೌರಿ ಬಾಗ್ನ ಬೀರಬೇಕು. ಗೌರಿ ಬಾಗ್ನ ಕೂಡ ನಾವು ಬೀರಿ, ಮುತ್ತೈದೆ ಗೌರಿ ಮುತ್ತೈದೆ ಗೌರಿ ಬಾಗ್ನ ತಗೋ, ಸಾವಿತ್ರಿ ಗೌರಿ ಸಾವಿತ್ರಿ ಗೌರಿ ಬಾಗ್ನ ಕೊಡು ಅಂತ ಹೇಳೋ ಅಂಥ ಒಂದು ಮಾತನ್ನು ಹೇಳ್ತಾ ನಾವು ಈ ಒಂದು ಗೌರಿ ಬಾಗ್ನವನ್ನು ಬೀರಬೇಕು. ಇದಾದಮೇಲೆ ಗೌರಿಯನ್ನು ಕದಲಿಸ್ತಾ ಇದ್ದೀವಿ. ಕದಲಿಸಿ ನಾವು ಈ ಒಂದು ಗೌರಿಯಲ್ಲಿ ಇರುವಂತಹ ಒಂದು ಗೆಜ್ಜೆ ವಸ್ತ್ರವನ್ನು ತಗೊಳ್ಬೇಕು ಅಂತ ನಾನು ಹೇಳಿದ್ದೆ. ನಮ್ಮ ಮನೆಯಲ್ಲಿ ಯಾರ್ಯಾರು ಸುಮಂಗಲಿಯರಿರ್ತಾರೋ ಅವರೆಲ್ಲ ಇದನ್ನು ಮಾಂಗಲ್ಯಕ್ಕೆ ಕಟ್ಕೊಳ್ಳೋದ್ರಿಂದ ಅವರ ಒಂದು ಗಂಡನ ಆಯುಷ್ಯು ಅಭಿವೃದ್ಧಿಯಾಗತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಇದನ್ನು ಈ ಒಂದು ಗೆಜ್ಜೆ ವಸ್ತ್ರವನ್ನು ತೆಗೆದಿಟ್ಕೊಳ್ಬೇಕು. ನಾನು ಆಲ್ರೆಡಿ ಇವಾಗ ನೀವು ನೋಡ್ತಾ ಇದ್ದೀರಾ, ತೆಗೆದಿಟ್ಕೊಂಡೆ ಅಲ್ವಾ. ಇದಾದಮೇಲೆ ಗೌರಿಯನ್ನು ಕದಲಿಸಿ ಎತ್ತಬೇಕು. ಇದ್ರ ಜೊತೆ ನಾವು ಗೌರಿಗೆ ಅಂಗದಾರ ಅಂತ ಹೇಳ್ತೀವಿ. ಈ ಒಂದು 16 ಎಳೆ ದಾರ ಮಾಡಿ 16 ಗಂಟು ಮಾಡಿ ನಾವು ಹೇಗೆ ಕಟ್ಕೊಳ್ತೀವೋ ಅದೇ ರೀತಿ ದೇವ್ರಿಗೂ ಕೂಡ ಒಂದು ದಾರವನ್ನು ಹಾಕಿರಬೇಕು. ಆ ದಾರವನ್ನು ಕೂಡ ನಾವು ಎತ್ತಿಟ್ಕೊಳ್ಬೇಕು. ಅದನ್ನು ಕೂಡ ನಾವು ಮನೆಯಲ್ಲಿರುವಂತಹ ಒಂದು ಸುಮಂಗಲಿಯರು ಕತ್ತಿಗೆ ಕಟ್ಕೊಳ್ಬೇಕಾಗತ್ತೆ.
ಇದಾದ ಮೇಲೆ ಗಣಪತಿಗೆ ನಾವು ಈ ಒಂದು ಕಾಯಿನನ್ನು ಅಂಟಿಸಿರ್ತೀವಲ್ವ, ಇದರಲ್ಲಿರುವಂತಹ ಒಂದು ಚೂರು ಗಂಧವನ್ನು ನಾವು ತಗೊಳ್ಬೇಕಾಗತ್ತೆ. ತಗೊಂಡು ಅದಾದ ಮೇಲೆ ನಾವು ಗಣಪತಿ ಹಾಗೂ ಗೌರಿಗೆ ಏನು ಗೆಜ್ಜೆ ವಸ್ತ್ರ ಹಾಕಿರ್ತೀವೋ ಅದೇ ರೀತಿ ಗಣಪತಿಗೆ ಎಕ್ಕದಾರ ಹಾಕಿರ್ತೀವೋ ಹಾಗೇ ನಾವು ನೀರಿಗೆ ಬಿಡಬೇಕು. ಈಗೆಲ್ಲ ಅದನ್ನೆಲ್ಲ ಹಾಕ್ಸಿ ಬಿಡಿಸೋದೇ ಇಲ್ಲ, ಜನಿವಾರಕ್ಕೆಲ್ಲ ತೆಗಿಲೇಬಾರ್ದು. ಆದರೆ ಏನು ಮಾಡೋದು, ಆ ಒಂದು ಗೌರ್ಮೆಂಟ್ ರೂಲ್ಸ್ ಇರೋದ್ರಿಂದ ಅದನ್ನೆಲ್ಲ ಇದು ಮಾಡಿ ನಾವು ತೆಗಿಬೇಕಾಗತ್ತೆ. ನಮಗೆ ಇಲ್ಲಿ ಯಾವುದು ಕೆರೆ, ನದಿ, ಸಮುದ್ರ, ಬಾವಿ ಯಾವುದೂ ಇಲ್ಲದೆ ಇರೋದ್ರಿಂದ ನಾವು ನಮ್ಮ ಮನೆಯಲ್ಲಿರೋ ಒಂದು ಬಕೆಟ್ಗೆ ನಾವು ಗಣಪತಿಯನ್ನು ಬಿಡ್ತಾ ಇದ್ದೀವಿ. ಶಾಸ್ತ್ರದ ಪ್ರಕಾರ ನಾವು ಬಕೆಟಲ್ಲೆಲ್ಲ ಬಿಡಬಾರ್ದು. ಬಕೆಟ್ ಇಡುವಂಥ ಜಾಗದಲ್ಲಿ ರಂಗೋಲಿಯನ್ನೆಲ್ಲ ಬಿಟ್ಟು ಬಕೆಟನ್ನು ಇಟ್ಟು ಅದರಲ್ಲಿ ಗಣಪತಿಯನ್ನು ಬಿಡೋಣ ಅಂತ ಪ್ರತ್ಯೇಕವಾಗಿ ಅದೇ ಬಕೆಟ್ನ ಗಣಪತಿ ಬಿಡೋಕೆ ಅಂತಲೇ ಇಟ್ಟಿದ್ದೀನಿ ನಾನಿವಾಗ. ನಾವು ಸಣ್ಣ ವಯಸ್ಸಲ್ಲಿ ಹೇಳ್ತಿದ್ವಿ ಅಲ್ವಾ, ಗಣೇಶ ಬಂದ ಕಾಯಿ ಕಡುಬು ತಿಂದ, ಹೊಟ್ಟೆ ಮೇಲೆ ಗಂಧ, ಚಿಕ್ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿದ್ದ ಅಂತ. ಅದೇ ರೀತಿ ಚಿಕ್ಕೆರೆಯಲ್ಲಿ ಹಾಕಿ ನಾವು ದೊಡ್ಡ ಕೆರೆಯಲ್ಲಿ ಮತ್ತೆ ಪುನಃ ಮಣ್ಣಿನ ರೂಪದಲ್ಲಿ ಗಣಪತಿ ಬರ್ತಾನೆ ಅಂತ. ಈಗ ಈ ಗಣಪತಿ ಬಿಡೋಕೆ ನಾವು ನೀರಿಗೆಲ್ಲ ಪೂಜೆ ಮಾಡಿಕೊಂಡು ಗಣಪತಿ ಗೌರಿಗೂ ನಾವು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಇದು ಪಂಚಗೌರಿ ನಾನು ಪೂಜೆ ಮಾಡಿದ್ನಲ್ವ, ಈ ಒಂದು ಮೊರಳಿನ ಗೌರಿ, ಅರ್ಶಿನದ ಗೌರಿ, ಗಂಗೆ ಇದನ್ನೆಲ್ಲ ಕೂಡ ನಾವು ನೀರು ಒಳಗೆ ಬಿಡಬೇಕಾಗತ್ತೆ. ವಿಸರ್ಜನೆ ಮಾಡುವಂತಹ ವೇಳೆಯಲ್ಲಿ ನಾವು ಬಕೆಟಲ್ಲೇ ಬಿಡೋದ್ರಿಂದ ಈ ಒಂದು ಗೆಜ್ಜೆ ವಸ್ತ್ರ ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ, ಅದರ ಸಮೇತವಾಗಿ ನಾವು ಬಿಡಬೇಕು. ಬಿಡಬೇಕಾದಂತಹ ವೇಳೆಯಲ್ಲಿ 3 ಸತಿ ಮುಳುಗಿಸಿ ಮೂರನೇ ಸತಿ ನಾವು ಒಳಗಡೆ ಬಿಡಬೇಕಾಗತ್ತೆ. ಈಗ ಆಲ್ರೆಡಿ ಗಣಪತಿ ಹಬ್ಬ ಆಗಿರೋದ್ರಿಂದ ಮುಂದಿನ ವರ್ಷಕ್ಕೆ ಈ ಒಂದು ಆಚರಣೆ ನಿಮಗೆ ಉಪಯೋಗ ಆಗುತ್ತೆ. ಗಣಪತಿ ತರುವಾಗ ನಮಗೆ ಖುಷಿ ಇರುತ್ತೆ, ಹಾಗೆ ಕಳಿಸ್ಕೊಡ್ಬೇಕಾದ್ರೆ ಸ್ವಲ್ಪ ಬೇಜಾರು ಕೂಡ ಹಾಗೆ ಆಗುತ್ತೆ. ಈಗ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾದ್ರೆ 3 ಸತಿ ಮುಳುಗಿಸಿ ಮತ್ತೆ ಮೂರನೇ ಸತಿ ಗಣಪತಿಯನ್ನು ಒಳಗಡೆ ಬಿಟ್ಟಿದ್ದಾಗಿದೆ. ಈ ವರ್ಷದ ಗಣಪತಿ ಹಬ್ಬ ಇಲ್ಲಿಗೆ ಮುಗಿಯಿತು. ಇನ್ನು ಮುಂದಿನ ವರ್ಷದ ಗಣಪತಿ ಹಬ್ಬಕ್ಕೆ ಇನ್ನಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲ ಒಂದು ಸಬ್ಸ್ಕ್ರೈಬರ್ಸ್ಗೆ ತುಂಬ ಧನ್ಯವಾದಗಳು. ಈಗ ಆಲ್ರೆಡಿ 555 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ತುಂಬ ಖುಷಿ ಇದೆ ನಮ್ಮೆಲ್ಲರಿಗೂ. ಒಂದು ನಮ್ಮ ಸಂಪ್ರದಾಯದ ಬಗ್ಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಒಂದು ಈ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮುಂದೆ ಬರ್ತಾ ಇರ್ತಕ್ಕಂತಹ ನವರಾತ್ರಿ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.